ಅಂಗೈಯಲ್ಲಿ ಇಲ್ಲಿ ಮಾರ್ಕ್ ಮಾಡಿದ್ದೀನಿ ನೋಡಿರಿ, ಗ್ರೀನ್ ಕಲರಲ್ಲಿ. ನೀವು ಇಲ್ಲೇನು ಕಲರ್ ಹಾಕೋ ಅವಶ್ಯಕತೆ ಇಲ್ಲ. ನಾನಿಲ್ಲಿ ಏನಕ್ಕಪ್ಪ ಮಾರ್ಕ್ ಮಾಡಿದ್ದೀನಿ ಅಂದರೆ, ಇಷ್ಟು ಪ್ಲೇಸಲ್ಲೇ ಮಾತ್ರ ನೀವು ಪ್ರೆಸ್ ಮಾಡಬೇಕಾಗುತ್ತೆ. ಒಂದು ದಿನದಲ್ಲಿ ಒಂದು 50 ಟೈಮ್ ಈ ಥರ ಪ್ರೆಸ್ ಮಾಡಬೇಕು. ಎರಡು ಹ್ಯಾಂಡಲ್ಲು ಸಹ ಈ ಥರ ಪ್ರೆಸ್ ಮಾಡಬೇಕು ಒಂದು 50 ಟೈಮ್, 50 ಸತಿ. ಇಲ್ಲಾಂದರೆ 2 ಮಿನಿಟ್ಸ್ ಮಾಡ್ಬೋದು. ಈ ಥರ ಪ್ರೆಸ್ ಮಾಡ್ತಾಯಿದ್ರೆ ಕಿವಿ ಮತ್ತು ಕಿವಿ ನೋವು ಮತ್ತು ಕಿವಿ ನಂಗೆ ಇತ್ತೀಚೆಗೆ ಸ್ವಲ್ಪ ಕೇಳ್ತಾ ಇಲ್ಲ ಅನ್ನೋದು ಸರಿ ಹೋಗುತ್ತೆ. ಹುಟ್ಟಿದಾಗಿಂದ ಕಿವಿ ಕೇಳಿಸಲ್ಲ ಅನ್ನೋರಿಗೆ ಇದು ಯೂಸ್ ಆಗಲ್ಲ. ಇತ್ತೀಚೆಗೆ ಸ್ವಲ್ಪ ಯಾಕೋ ಕಿವಿ ಶೀತಕ್ಕೆ ಮತ್ತು ಬೇರೆ ಯಾವುದೋ ಕಾರಣಕ್ಕೆ ನಮಗೆ ಕಿವಿ ಕೇಳಿಸ್ತಾ ಇಲ್ಲ ಸರಿಯಾಗಿ ಅನ್ನೋರಿಗೆ ಇದು ಚೆನ್ನಾಗಿ ಕಿವಿನೂ ಕೇಳಿಸುತ್ತೆ ಮತ್ತು ಕಿವಿ ನೋವು ಎಷ್ಟೇ ಇದ್ದರೂ ಸಹ ಪೇನ್ ಹೋಗುತ್ತೆ. ಫಸ್ಟ್ ನೀವು ಒನ್ ಡೇಯಲ್ಲಿ ಫಸ್ಟ್ ಡೇ ಮಾಡ್ತೀರಲ್ಲ, ಆವಾಗಲೇ ನಿಮಗೆ ಎಷ್ಟೊಂದು ರಿಸಲ್ಟು ಗೊತ್ತಾಗುತ್ತೆ. ಓಕೆ, ಈ ಥರನಾರ ಮಾಡ್ಬೋದು, ಇಲ್ಲ ಅಂತಂದರೆ ಈ ಥರನೂ ಮಾಡ್ಬೋದು. ಈ ಪ್ಲೇಸಲ್ಲಿ ಈ ಥರನೂ ಮಾಡ್ಬೋದು. ಏನು 2 ಮಿನಿಟ್ಸ್ ಮಾಡಬೇಕು ಈ ಥರ. ಹಿಂಗೆ ಹಿಂಗೆ ಒತ್ತಿಡ್ಕೊಂಬಿಟ್ಟು ಈ ಥರ ಹಿಂಗೂ ಮಾಡ್ಬೋದು. ಇಲ್ಲಾಂದ್ರೆ ನಮ್ಗೆ ಹಂಗೆ ಆಗಲ್ಲ ಅಂದರೆ ಈ ಥರನೂ ಮಾಡ್ಬೋದು. ಈ ಥರ 50 ಟೈಮ್ ಮಾಡಬೇಕು, ಎರಡು ಕೈಯಲ್ಲೂ ಸಹ ಮಾಡಬೇಕು. ಅದ್ರ ಜೊತೆಯಲ್ಲಿ ಎರಡೂ ಕೈಗೆ ಈ ಥರ ಸೈಡಲ್ಲಿ ಬ್ಲ್ಯಾಕ್ ಕಲರ್ ಹಾಕಿ, ಇದು ಕಲರು ಈ ಸೈಡು ಇಲ್ಲೂ ಸಹ ಸ್ವಲ್ಪ ಮಸಾಜ್ ಮಾಡ್ಕೊಳ್ಳಿ, ಸ್ವಲ್ಪ ಹಿಂಗೆ ಪ್ರೆಸ್ ಮಾಡ್ಕೊಳ್ಳಿ, ಹಿಂಗೆ ಈ ಥರ ಮಾಡಿ. ಇದನ್ನು ಸಹ 2 ಮಿನಿಟ್ಸ್ ಮಾಡಿ. ಇಲ್ಲ ನಿಮಗೆ 2 ಮಿನಿಟ್ಸ್ ಗೊತ್ತಾಗಲ್ಲ ಅಂದರೆ ಒಂದು 50 ಕೌಂಟ್ ಮಾಡ್ಕೊಳ್ಳಿ, 1 2 3 ಅಂತಂದೇಳಿ 50 ಕೌಂಟ್ ಮಾಡ್ಕೊಳ್ಳಿ. ಈ ಥರ ಮಾಡೋದ್ರಿಂದ ಕಿವಿ ನೋವು ಮತ್ತು ಕಿವಿ ಸ್ವಲ್ಪ ಕೇಳ್ತಾ ಇಲ್ಲ ಅನ್ನೋರಿಗೆ ಸ್ವಲ್ಪ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಓಕೆ, ಈ ಕಿವಿ ನೋವಿನ ಕಲರ್ ಥೆರಪಿ ನಿಮಗೆ ಎಷ್ಟು ರಿಸಲ್ಟ್ ಕೊಡ್ತು ಅನ್ನೋದನ್ನು ಕಮೆಂಟ್ ಮಾಡಿ. Thank you.